ಇದ್ದೀವಿ. ಮಕ್ಳಿಗೆ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ನಾವು ಜೀವನ ನಡೆಸೋಕ್ ಕಷ್ಟ ಇದೆ. ಇಂತಹ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ತಾವು ತಮ್ಮ ಬಳಿ ನಾವು ಎಷ್ಟು ಸಾರಿ ಬಂದಿದ್ದೀವಿ ಸಾಹೇಬ್ರೆ, ಒಂದು ಮನವಿ ಮಾಡಿದೀವಿ ಅಲ್ವಾ? ನೀವು ಸರ್ಕಾರದ ಮೇಲೆ ತೋರಿಸ್ತಾ ಇದ್ದೀರಾ. ಸರ್ಕಾರ ಇವಾಗ ಬರೀ ಮೂಗಿಗೆ ತುಪ್ಪ ಸವರಿದ್ದಾರೆ. 1200 ಅಡಿಯಲ್ಲಿ ಏನ್ ಕೊಟ್ಟಿದ್ದಾರೆ, ನೀವಾದ್ರೂ ಅಂಕಿಅಂಶ ಕೊಡಬೇಕು. ಒಂದು ಮನೆ ಕೂಡ ಸರ್ವಿಸ್ ಆಗಲ್ಲ, ಆಗ್ತಾ ಇದೆ ಸಾಹೇಬ್ರೆ, ನೀವು ಉತ್ತರ ಕೊಡಬೇಕು. ನಾವು ಮನವಿ ಕೊಡೋಕ್ ಮೊದ್ಲೇ ನೀವು ಇದೆಲ್ಲ ನೀವೆಲ್ಲ ನಾವೆಲ್ಲ ದಾನ ಸುರೇಶ್ ಅವರು ಏನ್ ಮಾತಾಡಿದೀವಿ, ಆಲ್ರೆಡಿ ಹಿಂದೆ ಮನವಿ ಕೊಟ್ಟಿದ್ದೀವಿ, ನೀವೆಲ್ಲವೂ ಗೊತ್ತಿದೆ. ನೀವು ಉತ್ತರ ಕೊಟ್ಬಿಟ್ಟು ಹಾಗೆ ಇಂಧನ ಅಪರ ಕಾರ್ಯದರ್ಶಿಗಳನ್ನ ಇಲ್ಲಿ ಸಭೆಗೆ ಕಳಿಸಲೇಬೇಕು. ನಾವು ಇವರು ಬರತೆಗೆ ಹೋಗಲ್ಲ, ನಾವು ಯಾವುದೇ ಕಾರಣಕ್ಕೂ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಇಲ್ಲ ಸುಸೈಡ್ ಮಾಡ್ಕೊಂಡು ರೆಡಿ ಇದ್ದೀವಿ. ಆ ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗೂ ಒಂದು ಪ್ರಾಬ್ಲಮ್ ಇದೆ, ನಾವು ಲೈಸೆನ್ಸ್ ಹೋದ್ರು, ನಾವು ಡಿಪ್ಲೊಮಾ ಮಾಡಿದೀವಿ, PA ಮಾಡಿದೀವಿ, ನಾವು ಕೂಡ ನಿಮ್ಮ ಅಣ್ಣ ತಮ್ಮರು, ನಿಮ್ಮ ಮನ್ಸಲ್ಲಿರ್ಬೇಕು. ಈ ತರ ಪರಿಸ್ಥಿತಿ ಯಾರು ತಂದಿಲ್ಲ. 40 ವರ್ಷ ನಾನು ನಮ್ಮ ಸಂಘ ಸ್ಥಾಪನೆಯಾಗಿ 104 ವರ್ಷ ಆಗಿದೆ. ಅವತ್ತಿಂದಲೂ ನಾವು ನಿಮ್ ಜೊತೆ ಕಾಂಟ್ರಾಕ್ಟರ್ ಆಗಿ ನಮ್ಮ ತಾತನ ಮುತ್ತಾತನು ಎಲ್ಲರೂ ನಿಮ್ಮ ಕರ್ನಾಟಕದಲ್ಲಿ, ಅಂದ್ರೆ ಮೈಸೂರಲ್ಲಿ, ತದನಂತರ ಕರ್ನಾಟಕದಲ್ಲಿ ಈಗಿನ KPTCL, KEB, ಆಮೇಲೆ ಆಲ್ ಎಸ್ಕಾಮ್ಸ್ ಅಂತಾರೆ, ಎಲ್ಲಾ ಕಂಪ್ನಿಗಳಲ್ಲಿ ನಿರಂತರವಾಗಿ ನಿಮ್ಮ ಲೈನ್ಮೆನ್ಗಳು ಅಥವಾ ಮೀಟರ್ಗಳ ಜೊತೆಗೆ ಸಹಕಾರ ಕೊಟ್ಕೊಂಡು ಸ್ಟೇಷನ್ ವರ್ಕ್ ಮಾಡ್ಕೊಂಡು ಫೀಲ್ಡ್ ದೊಡ್ಡ ದೊಡ್ಡ ಫೀಲ್ಡ್ ಕೆಲಸ ಮಾಡ್ಕೊಂಡು ನಾವು ಕಷ್ಟ ನಿಷ್ಠುರವನ್ನ ಮಾಡ್ತಾ ಇದ್ದೀವಿ. ನೀವು ಅದಕ್ಕೆಲ್ಲ ಬೆಲೆ ಕೊಡದೆ ನಾವು ಗುತ್ತಿಗೆದಾರರು ಇವತ್ತು 80% ಗುತ್ತಿಗೆದಾರರು ತುಂಬಾ ಕೆಳಮಟ್ಟದಲ್ಲಿದ್ದಾರೆ. ಏನ್ ಅನ್ಕೊಂಡಿರ್ಬೇಕು ನೀವು, ಎಲ್ಲ ಚೆನ್ನಾಗಿ ಸ್ಥಿತಿವಂತರಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ದಯಮಾಡಿ ಗಮನಿಸಿ. ಇನ್ನೂ ಹಲವಾರು ಸಮಸ್ಯೆಗಳಿದ್ದಾವೆ. ನೋಡಿ ಎಂತ ವಿಪರ್ಯಾಸ, ನೀವು ಒಂದು ಆದೇಶ ಮಾಡಿದ್ದೀರಾ, ಈ ಹಿಂದೆ ಇದ್ದಂತ ವರ್ಕರ್ ಆಗಿರೋಕೆ ಮೀಟರ್ ಫಿಕ್ಸ್ ಆಗಿರೋಕೆ ಆರ್ ನಂಬರ್ ಕೊಡಿ ಅಂತ ಅವ್ರಿಗೆ ನಮ್ಮ ಮೇಲಿಂದ ಆದೇಶ ಬರಬೇಕು ಅಂತಾರೆ. ಎಲ್ಲರೂ ಸಾಯೋದು ಸ್ವಾಮಿ, ಎಲ್ಲರೂ ಯಾರ ಆದೇಶ ಅಂತ ಕೇಳೋಣ. ಇವೆಲ್ಲವೂ ನಮ್ಮ ಮನವಿ, ನಿಮ್ಮಲ್ಲೇ ನಮ್ಮ ಒಂದು ಬಾಂಧವ್ಯ ಅಪಾರ. ಆದ್ರೆ ಈ ಒಂದು ಪರಿಸ್ಥಿತಿನಲ್ಲಿ ಅರ್ಥ ಮಾಡ್ಕೊಳ್ಳೆ ನೀವು ಇಲ್ಲಿ ಏನಾದ್ರೂ ನೀವು ಬಂದಿದ್ದೀರಿ, ನಮ್ಮ ಒಂದು ಹೋರಾಟಕ್ಕೆ ಒಂದು ಒಂದು ಒಳ್ಳೆ ನ್ಯಾಯ ಸಿಗಬೇಕು ಅಂತ ನೀವು ಅದಲ್ಲದೆ ಅಪರ ಇಂಧನ ಕಾರ್ಯದರ್ಶಿಗಳು ಬರಲೇಬೇಕು. ಅವರು ಬರದೇ ಇದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಮುಷ್ಕರವನ್ನ ಕ್ಯಾನ್ಸಲ್ ಮಾಡಲ್ಲ. ನಾವು ಆಹಾರ ಸೀಮೆಣ್ಣೆ ತಗೊಂಬಂದು ಪೆಟ್ರೋಲ್ ಸೀಮೆಣ್ಣೆ ಸಿಗಲ್ಲ ಈಗ, ಪೆಟ್ರೋಲ್ ತಗೊಂಡು ಸೂಸೈಡ್ ಮಾಡ್ಕೊಳಕ್ ನಾವು ಪ್ರಯತ್ನ ಪಡ್ತೀವಿ. ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಾವು ಜೈಲಿಗಾದ್ರೂ ಪರವಾಗಿಲ್ಲ, ನಾವು ಜೈಲು ಕಾರ್ಯಕ್ರಮ ಮಾಡ್ತೀವಿ. ಇದಕ್ಕೆ ನಮಗೆ ಸ್ವತಂತ್ರ ಇದೆ, ಸ್ವತಂತ್ರ ಇದೆ. ನಾವು ದೇಶದ್ರೋಹ ಕೆಲಸ ಮಾಡಿಲ್ಲ. ನಾವು ನಮ್ಮ ಅಣ್ಣ ತಮ್ಮದಿರವರು ಪೊಲೀಸರು ಕೂಡ ಅವ್ರ ಮನೆಗೂ ಕರೆಂಟ್ ಕೊಡ್ಬೇಕು, ನಾವು ಅವ್ರ ಅಕ್ಕ ತಂಗಿಯರ ಮನೆಗೂ ಕರೆಂಟ್ ಕೊಡ್ಬೇಕು, ಅವ್ರ ಅಣ್ಣ ತಮ್ಮದಿರ ಮನೆಗೂ ಕೊಡ್ಬೇಕು, ಇಂಜಿನಿಯರ್ಸ್ ಮನೆಗೂ ಕೊಡ್ಬೇಕು. ಅವ್ರ ಇಂಜಿನಿಯರ್ ಆಗಿದ್ರು ಅಂದ್ಬಿಟ್ಟು ಅವ್ರ ಮನೆ ಕರೆಂಟ್ ನಮ್ಮ ಗುತ್ತಿಗೆದಾರ ಮಾಡ್ಬೇಕಾಗತ್ತೆ. ಪ್ರೈಮ್ ಮಿನಿಸ್ಟರ್ ಇಂದ ಪ್ರೆಸಿಡೆಂಟ್ ಇಂದ PM ವರೆಗೂ ನಮ್ಮ ಸಹಕಾರ ಗುತ್ತಿಗೆದಾರ ಸಹಕಾರ ಇಲ್ಲದೆ ಬರಕ್ಕಾಗಲ್ಲ. ಇದು ಕಾನೂನೇ ಇದೆ. ನಾವು ಲೈಸೆನ್ಸ್ ಹೋದ್ರು ಏನೋ ಇದ್ರ ಎಲ್ಲ ಲೋಕಲ್ ಕೆಲಸ ಮಾಡ್ತಾ ಇಲ್ಲ.
ಕೋರ್ಟಲ್ಲಿ ಪ್ರೋಗ್ರಾಮ್ಗೆಲ್ಲ ರೋಟರಿ ಅದು ಇದು ಮಾಡ್ಕೊಂಡಿರ್ತಾರಲ್ಲ, ಅಲ್ಲ, ನಾವ್ ಯಾವ್ದನ್ನ ಯಾರನ್ನೂ ಗಣಸ್ತಾ ಇಲ್ಲ. ನಮ್ಮ ಒಂದು ಕಷ್ಟಗಳನ್ನ ತಿಳ್ಕೊಬೇಕು. ಇದನ್ನ ದಯಮಾಡಿ ನಾವು ಬಂದಿರೋದ್ರಿಂದ ಧನ್ಯವಾದಗಳು ಅಂತ ತಿಳಿಸ. ಸಣ್ಣ ಲೈಸೆನ್ಸ್ ನೀವು ಕರ್ನಾಟಕ ಸರ್ಕಾರ, ನಮಗೂ ಕರ್ನಾಟಕ ಸರ್ಕಾರ ಲೈಸೆನ್ಸ್ ಕೊಟ್ಟಿರೋದು. ನೀವು ಕೆಳ ಹಂತದಿಂದ ಕೆಲಸ ಮಾಡ್ತಾ ಬಂದಿದ್ದೀರಾ. ನಿಮ್ ಕಾಲದಲ್ಲಿ ಹಂಗಿರಲಿಲ್ಲ, ಅಷ್ಟೊಂದು ಆಕ್ಸಿಡೆಂಟ್ ಆಗ್ತಿರ್ಲಿಲ್ಲ. ಈಗ ರಾಜ್ಯ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತವೆ. ಅದೆಲ್ಲದಕ್ಕೂ ನಾವು ಗುತ್ತಿಗೆದಾರರು ಎಷ್ಟು ಕಷ್ಟ ಪಡ್ತಾ ಇದೀವಿ ಅಂದ್ರೆ ನಮ್ಮ ಕಣ್ಣೀರು.
ಇವರ ಒಂದು ಹೋರಾಟಕ್ಕೆ ನಮ್ಮನ್ನು ಆಹ್ವಾನ ಮಾಡಿದರು. ಹಾಗಾಗಿ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಮ್ಮ ಸಂಘಟನೆಗಳು ಬದ್ಧವಾಗಿದ್ದಾವೆ ಅಂತೇಳಿ ಅವ್ರಿಗೆ ತಿಳಿಸಿದ್ವಿ. ಹಾಗೆ ಅವರ ಬೇಡಿಕೆಗಳೇನಿದೆ ಅದು ಈಡೇರಲೇಬೇಕು. ಇವತ್ತು ಮೇಲಾಧಿಕಾರಿಗಳೊಂದು ಭರವಸೆ ಕೊಟ್ಟಿದ್ದಾರೆ. ಅವರು ಈಡೇರಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರು ಇವರಿಗೆ ಬೆಂಬಲ ಕೊಟ್ಟು ಈ ಒಳ ಗುತ್ತಿಗೆದಾರರು ಏನು ಬೇಡಿಕೆ ಇದೆ ಅವು ಈಡೇರೋವರೆಗೂ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ. ಮತ್ತು ಈ ಹೋರಾಟ ಹೀಗೆ ಮುಂದುವರಿಯುತ್ತೆ. ಮತ್ತು ಅಹೋರಾತ್ರಿ ಉಪವಾಸ ಸತ್ಯಾಗ್ರಹನೂ ಸಹ ಮಾಡಲಿಕ್ಕೆ ಅವರು ತಯಾರಾಗಿದ್ದಾರೆ. ಅದಕ್ಕೂ ಸಹ ನಾವು ಸಂಘಟನೆಗಳು ಬೆಂಬಲ ಕೊಡಲಿಕ್ಕೆ ನಾವೆಲ್ಲರೂ ಸಹ ಸಹಕಾರ ಕೊಡ್ತೀವಿ. <clears throat> ಧನ್ಯವಾದಗಳು. ಕೃಷ್ಣೇಗೌಡರು, ಜೈ ಭಾರತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ.
ಅರ್ಧ ಹಂತದಲ್ಲಿ ನಮಗೆ ರಿಸಲ್ಟ್ ಬಂದಿದೆ, ಫುಲ್ ಬಂದಿಲ್ಲ, ಇನ್ನು ರೂರಲ್ ಏರಿಯಾದಲ್ಲಿ ಬಂದಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಮಾತಾಡಕ್ಕೆ ಮತ್ತೆ ಮಾತಾಡಬೇಡಿ. ಈಗ BMAZ area plus urban ಏರಿಯಾದಲ್ಲಿ ಓಸಿದು ಈಗ ಸರ್ಕಾರದಿಂದ ಆದೇಶ ಬಂದಿದೆ, ಅದನ್ನ ಪಾಲನೆ ಮಾಡ್ತಾ ಇದ್ದೀವಿ. ಶೀಘ್ರವಾಗಿ ರೂರಲ್ ಏರಿಯಾದಲ್ಲೂ ಕೂಡ ಅದರ ಆದೇಶ ಬರ್ತದೆ, ಅದನ್ನ ನಾವು ಪಾಲನೆ ಮಾಡ್ತೀವಿ. ಜೊತೆಗೆ 1ರಿಂದ 5 ಲಕ್ಷದ ಬಗ್ಗೆ ಎಲ್ಲಾದ್ರೂ ಹೇಳಿದಿರಿ, ಸರ್ಕಾರಿ ಆದೇಶ ಆಗೋದು ಮಾತ್ರ ಬಾಕಿ ಇದೆ. ಅದರಲ್ಲಿ ನಾವು ಕನ್ಸಿಡರ್ ಮಾಡೋದೇನಂದ್ರೆ ಎಲ್ಲ Ganga Kalyana works, water works, service connection, local planning, ಇಷ್ಟು ವರ್ಕ್ಗಳನ್ನು ಕೂಡ 5 ಲಕ್ಷಕ್ಕೆ ಮಿತಿಗೊಳಿಸಿ ಲೋಕಲಲ್ಲೇ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಬರುತ್ತೆ. ಮಾನ್ಯ ಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ಮಾಡ್ಬೇಕಂತ MD ಸಾಹೇಬ್ರ ಜೊತೆಗೆ ಚರ್ಚೆ ಮಾಡ್ತೀನಿ. ಸ್ಮಾರ್ಟ್ ಮೀಟರ್ದು ಅದು ಈಗ ವಿಚಾರಕ್ಕೆ ನಾನೇನು ಜಾಸ್ತಿ ಚರ್ಚೆ ಮಾಡಕ್ ಹೋಗಲ್ಲ. UNIP works ಈಗ ಆಲ್ರೆಡಿ ಪ್ರೋಗ್ರೆಸ್ ಅಲ್ಲಿ ಇದೆ. ಯಾರ್ಯಾರು 50 ರೂಪಾಯಿ ಕಟ್ಟಿ ಇನ್ನೂ 10,000 ಕಟ್ಟಿಲ್ಲ, ಅವ್ರದ್ದು 10,000 ಕಟ್ಸೋಕ್ಕೆಲ್ಲ ವ್ಯವಸ್ಥೆ ಮಾಡಿದೀವಿ. 10,000 ನೀವು ಕಟ್ಸಿ ಆದಷ್ಟು ಬೇಗ, ಈ ತಿಂಗಳ ತನಕನೂ ಟೈಮ್ ಇದೆ, ಕಟ್ಸಿ ಆ ಕೆಲಸನ ಟೆಂಡರ್ ಕರೆದು ಖಂಡಿತ ಮಾಡ್ತೇವೆ. ಈಗ ಆಲ್ರೆಡಿ 10,000 ಕಟ್ಟಿರೋದನ್ನ ನಾವು ಈಗ ಟೆಂಡರ್ ಕರೆದಿದ್ದೇವೆ, ಈಗ ತಮಗೆಲ್ಲ ನೋಟಿಫೈ ಆಗಿದೆ. ಅದರಲ್ಲಿ 25 ಲಕ್ಷದಿಂದ 3 ಕೋಟಿ ತನಕನೂ ಇದೆ. ನಾವು ಅದರಲ್ಲಿ ಭಾಗವಹಿಸ್ಬೋದು, ಅದರಲ್ಲಿ ತಗೋಬೋದು. ಅದನ್ನು PTKನಲ್ಲಿ ಕರೆದಿದ್ದೀವಿ, ಯಾಕಂದ್ರೆ ಅದನ್ನ ನಾವು TTK ಕರೆದಿಲ್ಲ. ಜೊತೆಗೆ ಇದನ್ನ ಮೆಟೀರಿಯಲ್ದು ಹೇಳಿದಿರಿ, ನಾವೀಗ 6,000 ಕಿಲೋಮೀಟರ್ ಅಷ್ಟು ಕಂಡಕ್ಟರ್ನ ಖರೀದಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜೊತೆಗೆ 10,000 ಟ್ರಾನ್ಸ್ಫಾರ್ಮರ್ 25 kV ಕೂಡ ನಾವು ಪರ್ಚೇಸ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಪೋರ್ಟಲ್ ಮಧ್ಯವರ್ತಿ ಅಂತ ಇದೆ ಅಂತ ಹೇಳಿದ್ರಿ, ಎಲೆಕ್ಟ್ರಿಕಲ್ ಗುತ್ತಿಗೆದಾರರು ಅಂತ ಹೇಳ್ತೀರಿ, ಅದನ್ನ ಇವತ್ತಿನೇ ಬದಲಿ ಮಾಡೋಕ್ಕೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ.
ತಮಗೆಲ್ಲ ಗೊತ್ತಿರೋದೇ ಇದೆ. ತಿರ್ಗಾ ಮತ್ತೆ ಅದನ್ನೇ ಹಾಕಿದ್ರಿ. ಟೆಂಪರರಿ ಕನೆಕ್ಷನ್ ನಾವೇನು ಓಸಿ ಇನ್ಸಿಸ್ಟ್ ಮಾಡ್ತಾ ಇಲ್ಲ, ಬಟ್ ಸ್ಯಾಂಕ್ಷನ್ ಪ್ಲಾನ್ ಕೇಳ್ತಾ ಇದೀವಿ. ಸ್ಯಾಂಕ್ಷನ್ ಪ್ಲಾನ್ ನೀವು ಕೊಟ್ಟರೆ ಸಾಕು, we will give the connection. ಒಂದು ನಿಮಿಷ, ಒಂದು ನಿಮಿಷ, ಒಬ್ಬೊಬ್ರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ. ಆ ಹಿಂದೆ ಇದ್ದವನ್ನ ಆಯ್ತು, ಹಿಂದೆ ಇದ್ದವನ್ನ ದಯಮಾಡಿ ನಾವು ಸರ್ಕಾರದ ಮಟ್ಟಕ್ಕೆ ಅದನ್ನ ತಂದಿದ್ದೀವಿ. ಸರ್ಕಾರದ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಈಗ ಸರ್ಕಾರದ ಮುಂದೆ ಚರ್ಚೆ ಮಾಡಿ ಶೀಘ್ರದಲ್ಲೇ ಪರಿಹಾರ ಕೊಡ್ಸಕ್ಕೆ ವ್ಯವಸ್ಥೆ ಮಾಡಿ. ನಾವು ಬಂದಾಗೆಲ್ಲದನ್ನು ಕೇಳಿದೀವಿ. ನೀವು ಚೀಫ್ ಸೆಕ್ರೆಟರಿ ಮೇಡಮ್ ಭೇಟಿ ಮಾಡಿದಿರಿ, ಇಂಧನ ಸಚಿವರನ್ನು ಭೇಟಿ ಮಾಡಿದಿರಿ, ಚರ್ಚೆ ಹಂತದಲ್ಲಿದೆ, ದಯಮಾಡಿ ಸಹಕಾರ ಮಾಡಿ. ಯಾವ್ದಕ್ಕೆ, ಏನಕ್ಕೆ, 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 ಯಾವ್ದ್ರ ರೈಸು ಎಲ್ಲಿ ಇದ್ರಲ್ಲಿ ಏನು ಬರ್ದಿಲ್ಲ ನೀವು, ಇದನ್ನ ಬರ್ದಿಲ್ಲ. 4/4/2025ರಿಂದ ಹಿಂದೆ ಏನಿತ್ತು ಅದು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಸರ್ಕಾರದಲ್ಲಿ ಈ ಕೂಡಲೇ ಅದನ್ನ ಚರ್ಚೆ ಮಾಡಿ ಫೈನಲ್ ಮಾಡಕ್ ವ್ಯವಸ್ಥೆ ಮಾಡ್ತೇವೆ.
ಸ್ಯಾಂಕ್ಷನ್ ತಗೊಂಡ್ ಕೊಡಿ ಅಂತ ಎಲ್ಲೂ ಇಲ್ಲ. ನಿಮ್ಮ ಎಲ್ಲ ಅಧಿಕಾರಿ ಟೆಂಪ್ರವರಿಗೆ ಅಪ್ಲೈ ಮಾಡಿದ್ರೆ 30 40 ಫಸ್ಟ್ 1200 ಅಡಿ ಸೈಟ್ ನೋಡ್ತಾರೆ, ಆಮೇಲೆ ಸ್ಯಾಂಕ್ಷನ್ ಪ್ಲಾನ್ ಇದೆಯಾ ಅಂತ ನೋಡ್ತಾರೆ, ಕಟ್ಟಡದ ಲೈಸೆನ್ಸ್ ಇದೆಯಾ ಅಂತ ನೋಡ್ತಾರೆ. ಅದನ್ನಿದ್ರೆ ಮಾತ್ರ ಕೊಡ್ತಾ ಇರೋದು. ನಾವು ಕೇಳ್ತಾ ಇರೋದೇನಂದ್ರೆ, ನಮ್ಮ KRC rule ಪ್ರಕಾರ ಒಂದು ಟೆಂಪ್ರವರಿಗೆ ಅವನ್ ಯಾವ್ದು ರೆಂಟಲ್ ಅಗ್ರಿಮೆಂಟ್ ಹಾಕ್ಬೋದು, NOC ಹಾಕ್ಬೋದು, ಯಾವ್ದೋ ಒಂದು ಟೆಂಡರ್ ತಗೊಂಡಿದ್ರೆ ಅಗ್ರಿಮೆಂಟ್ ಹಾಕ್ಬೇಡಿ, ಯಾವುದೇ ಸೈಟ್ ಲಿಮಿಟ್ ಮಾಡಂಗಿಲ್ಲ. ನೀವು ಅದನ್ನ ಜಾರಿ ಮಾಡಿ. ನೀವೇನ್ VC meeting ಅಲ್ಲಿ ಹೇಳ್ತೀರೋ ಇಲ್ಲ ನಿಮ್ಮ ಹತ್ರ ಮೀಟಿಂಗ್ ಅಲ್ಲಿ ಹೇಳ್ತೀರೋ, ಆ ದೇಶದಲ್ಲಿ ಏನು ಕೈಗಾರಿಕೆಗಳಿಗೆ OCCC ತಗೊಂಡ್ ಕೊಡಿ ಅಂತ ಎಲ್ಲೂ ಇಲ್ಲ, ಎಲ್ಲೂ ಮೆನ್ಷನ್ ಆಗಿಲ್ಲ. ನೀವು ಆ ಕಾನೂನ್ಗೆ ನೀವು ಬೆಲೆ ಕೊಡೋದಾದ್ರೆ ಸುಪ್ರೀಂ ಕೋರ್ಟ್ಗೆ ನಾವ್ ಹೇಳಿದೀನಿ, ಈ ದೇಶದ
ಕೊಡಕ್ಕೆ ಮನವಿ ಮಾಡಿದಿರಿ. ಅದನ್ನ ಇಬ್ಬರು ಮುಖ್ಯ ಇಂಜಿನಿಯರ್ಗಳಿಗೆ ನಾನು ಹೇಳ್ತೀನಿ, ಡೈರೆಕ್ಷನ್ಸ್ ಕೊಡ್ತೀನಿ. ಇದು ಮೊದಲನೇದು. ಇನ್ನ ಎರಡನೇದು, ಮೇಲ್ಗಡೆ ರೂಫ್ದು ಟ್ಯಾಂಕ್ ಕಟ್ಕೊಳ್ಳಕ್ಕೆ ಒಂದ್ ಜಾಗ ಮಾಡಿದ್ವಿ ಅಂತ ಹೇಳಿದ್ರಿ, ಅದನ್ನ ಎಕ್ಸಾಮ್ಷನ್ ಕೂಡ ಕೇಳಿದ್ರಿ, ಅದನ್ನು ಕೂಡ ನಾನು ಮಾತಾಡ್ತೇನೆ. You will exempt. ಏನಾಗತ್ ಗೊತ್ತೇ, ಗ್ರೌಂಡ್ ಫ್ಲೋರ್ದು ನಮ್ಮ ಕೆಳಗಡೆ ಜಾಗ ಹಂಗೆ ಬಿಡಕ್ಕಾಗೋದಿಲ್ಲ. ಅಲ್ಲಿ ಟೆಂಪರರಿ ಹೇಳಿದ್ನಲ್ಲ, ಈಗ ಇಲ್ಲಿ ಕೇಳಿ, ಬೇರೆ ಬಿಲ್ಡಿಂಗ್ದು ಈಗ ಏನ್ ನಾರ್ಮ್ಸ್ ಇದೆ ಮಾಲ್ತೇಶ್, ಬೇರೆ ಬೇರೆ ಕಾರಣಗಳ ಮೇಲೆ ಟೆಂಪರರಿ ಕೊಡೋದು. ಈಗ ಫಂಕ್ಷನ್ ಮಾಡ್ತೀವಿ ಅಂತ ನೀವು ಕೊಡ್ತೀರಿ, ಅದಕ್ಕೆ ನೀವು ಸಿ ಪ್ಲಾನ್ ಸ್ಯಾಂಕ್ಷನ್ ಪ್ಲಾನ್ ಕೊಡು ಅಂತ ಹೆಂಗ್ ಕೊಡಕ್ ಬರ್ತದೆ? ಅದೆಲ್ಲ ಕೊಡಕ್ ಬರೋದಿಲ್ಲ. ನೀವು ಮನೆ ಕಟ್ಟುವಾಗ ಮಾತ್ರ ನಾವು ಅದನ್ನ ಕೇಳ್ತೀವಿ. ಬೇರೆ ನಿಮಿಷ ತಡ್ರಿ, ಅದನ್ನ ನೋಡಿ, ಅದೇ ಪ್ರಾಬ್ಲಮ್ ಇರೋದು. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡೋದ್ರಲ್ಲಿ ನಾನು ಸುಮ್ಮನೆ ಫಾಲ್ಸ್ ಅಶೂರೆನ್ಸ್ ಕೊಡಕ್ಕಾಗೋದಿಲ್ಲ, ನಾನು ಚರ್ಚೆ ಮಾಡಿ ಹೇಳ್ತೀನಿ. ಬಟ್ ಇದೆರಡು ಏನಿದೆ, ಎಕ್ಸಿಸ್ಟಿಂಗ್ ಟೆಂಪರರಿ ಕನೆಕ್ಷನ್ಗೆ ಅಡಿಷನಲ್ ಲೋಡ್ ಕೊಡೋದೇನಿದೆ, ಇಬ್ರು ಚೀಫ್ ಇಂಜಿನಿಯರ್ಸ್ ನಾನು ಹೇಳ್ತೀನಿ, that will happen. ಅದ್ರ ಜೊತೆಗೆ ಮೇಲ್ಗಡೆಗೆ ಏನ್ ಟ್ಯಾಂಕ್ ಕೆಳಗಡೆ ಜಾಗ ಇದೆ ಅದನ್ನ ಕನ್ಸಿಡರ್ ಮಾಡಿಬಿಡಿ ಅಂತ ಡೈರೆಕ್ಷನ್ಸ್ ಕೊಡ್ತೀನಿ. Thank you. RR ನಮ್ಗಳು ಕೊಟ್ಟಿದ್ದಾರೆ, ಇನ್ನೇನು ಬಾಕಿ ಇದೆ ಅದನ್ನ ನಾನು ಕೊಡಿಸ್ತೀನಿ.
ನಮ್ಮ SMK ಅವರು ಬದುಕಿದ್ದಾಗ ನಾವು ಸರ್ಕಾರದಿಂದ ಆದೇಶ ಮಾಡಿಸಿ ಆ ಆದೇಶನ ಪರಿಪಾಲನೆ ಮಾಡಕ್ಕೆ ಇವ್ರ ಕೈಲಿ ತಾಕತ್ತಿಲ್ಲ, ಇವ್ರಿಗೆ ತಾಕತ್ತಿಲ್ಲ. ಇವರು ಯಾವುದೇ ಒಂದು ವಿಚಾರನ ಫಸ್ಟ್ ಇವ್ರು ಏನಾರ ಪ್ರಾಫಿಟ್ ಐತೆ ಅಂದ್ರೆ ಬೇಗ ಇಂಪ್ಲಿಮೆಂಟ್ ಮಾಡ್ತಾರೆ. ನೋಡಿ, ಇವತ್ತಿಂದ ಒಂದು ಟೆಂಪ್ರವರಿಗೆ 8,500 ರೂಪಾಯಿ ಡೆಪಾಸಿಟ್ ಹಾಕ್ತಾ ಇದ್ದಾರೆ. ಯಾಕೆ ಸ್ವಾಮಿ? ನೆಕ್ಸ್ಟ್ ರಿನ್ಯೂವಲ್ ಹೋಗ್ತಾರೆ. ಇವ್ರಿಗೆ ಏನೇನು ಆದಾಯ ಬರುತ್ತೆ ಫಸ್ಟ್ ನಮ್ಮಿಂದ ಏನೇನು ಗ್ರಾಹಕರಿಂದ ಕಸಿದ್ಕೊಂತ ಇದ್ದಾರೆ. ಓಸಿ ನಮಗೆ ಓಸಿ ಕೊಡ್ಬೇಕಾದ್ರೆ ಇವರು 4,25,000 ಮನೆಗಳಿಗೆ ಇವರು ಕರೆಂಟ್ ಕೊಡ್ಬೇಕು ಅಂತ ಮಹಂತೇಶ್ ಸಾಹೇಬ್ರು ಹೇಳ್ತಾರಲ್ಲ, ಯಾಕ್ರಿ ಸ್ವಾಮಿ ಇವರು ಆರ್ಡರ್ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು 3 ತಿಂಗಳು ಗಡುವು ಕೊಟ್ಬಿಟ್ಟು ಇವ್ರು ಮಾಡ್ಲಿಲ್ಲ? ಇವ್ರಿಗೆ ಗೊತ್ತಿರ್ಲಿಲ್ಲ ಇವಾಗ ನಾವು ಕರೆಂಟ್ ಡಿಸ್ಕನೆಕ್ಟ್ ಮಾಡ್ತೀವಿ. ಡಿಸೆಂಬರ್ ಅಲ್ಲಿ ಬಂದಿದ್ದ ಆರ್ಡರ್ನ ಇವರು ಏಪ್ರಿಲ್ ತನಕ ಯಾಕೆ ಪಡಿಕೊಂಡಿದ್ರು? ಅವತ್ತೇ ಅನುಷ್ಠಾನಗೊಳಿಸ್ಬೇಕಾಯ್ತು. ಅಥವಾ ಇವತ್ತಿನ ತನಕ ಹೇಳ್ತೀನಿ ಕೇಳಿ, ಯಾವುದೇ ಪೇಪರ್ ಅಲ್ಲಿ, ತುಂಡು ಪೇಪರ್ನಲ್ಲೂ ಸಹ ಇವರು ನಾವು ಕರೆಂಟ್ ಕೊಡಲ್ಲ ಅಂತ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಕೊಡ್ಲಿ ನೋಡೋಣ. ಅಥವಾ ಯಾರಿಗೂ ಗ್ರಾಹಕರಿಗೆ ನಾವು ವಿದ್ಯುತ್ ಸಂಪರ್ಕ ನೀಡಲ್ಲ ಅಂತ ಇವರು ಎಂಡೋರ್ಸ್ಮೆಂಟ್ ಕೊಡ್ತಾ ಇಲ್ಲ. ಯಾಕೆ ಕೊಡಲ್ಲ ಹೇಳಿ? ಕೊಟ್ರೆ ಎಲ್ಲ ಕೋರ್ಟ್ಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ? ಕೋರ್ಟ್ ಹೋದ್ರು. ಅದೇ ರೀತಿ ಇನ್ನೊಂದ್ಸಲ, ಯಾಕೆಂದ್ರೆ ಮೀಟರ್ ಫಿಟ್ ಮಾಡಿರೋರು ಇವತ್ತು ಬಹಳ ಜನ ಇದ್ದಾರೆ, ಗುರು ಪ್ರವೇಶ ಮಾಡ್ಕೊಂಡು ಇವತ್ತು ಬಹಳ ಜನ ಗ್ರಾಹಕರಿದ್ದಾರೆ. ನಾವು ಲಕ್ಷಾಂತರ ರೂಪಾಯಿ ಮನೆ ಮಠ ಮಾರಿ ಇವತ್ತಿನ ದಿವಸ ಬಂಡವಾಳ ಹಾಕಿ ಅವರು ಕರೆಂಟ್ ಕೊಟ್ರೆ ಮಾತ್ರ ನಮಗೆ ಹಣಕಾಸು ಸಂದಾಯ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡಲ್ಲ. ನಮ್ಮ ವಿದ್ಯುತ್ ಗುತ್ತಿಗೆದಾರರು ಇವತ್ತಿನ ದಿವಸ ನಮ್ಮ DT ಅವರಿಗೆ ಮತ್ತೆ ನಮ್ಮ ಮುಖ್ಯ ಇಂಜಿನಿಯರ್ಗೆ ಹೇಳ್ತಾ ಇದ್ದೀನಿ, ನಮ್ಮ ವಿದ್ಯುತ್ ಗುತ್ತಿಗೆದಾರರು ಇವತ್ತಿನ ದಿವಸ ಎಂತ ಸಂಕಷ್ಟಕ್ಕೆ ತಲುಪಿದ್ದಾರೆ ಅಂದ್ರೆ, ಇವತ್ತು ಝೊಮ್ಯಾಟೊ, ಹೋಟೆಲ್ಲು, ರ್ಯಾಪಿಡೋದಲ್ಲಿ ಕೆಲಸ ಮಾಡೋಂಥ ಪರಿಸ್ಥಿತಿ ಮಾಡಿದವರು ಬೆಸ್ಕಾಂ ಆಲ್ ಎಸ್ಕಾಮ್ಸ್ ಇವರೇ ನಮ್ಮ ಪರಿಸ್ಥಿತಿಗೆ ಕಾರಣ. ಇವರು ಏನಾರ ನಾವು ಕರೆಂಟ್ ಕೊಡಲ್ಲ, ಮನೆ ಕಟ್ಟಬೇಡಿ, ದಯಮಾಡಿ ಯಾರು ಮನೆ ಕಟ್ಟಬೇಡಿ ಅಂತ ಇವರೇನೋ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ನಾವ್ಯಾರು ಇವತ್ತಿನ ದಿವಸ ಎಲೆಕ್ಟ್ರಿಕ್ ಕೆಲಸ ಆ ಮನೆಗಳಿಗೆ ಮಾಡ್ತಾ ಇರಲಿಲ್ಲ, ಖಂಡಿತವಾಗ್ಲೂ ಮಾಡ್ತಾ ಇರಲಿಲ್ಲ. ನಮ್ಮ ವಿದ್ಯುತ್ ಗುತ್ತಿಗೆದಾರರು ಬೇರೆಯವ್ರಿಗೆ ಬಂಡವಾಳ ಉಳಿಸೋರು. ಇವ್ರಿಗೆ ಗುತ್ತಿಗೆದಾರರು ಅಂದ್ರೆ ಇವ್ರ ಕಾಲ್ ಕಸ ಬಿಟ್ಟಿದ್ದೀವಿ ನಾವು. ಇವ್ರಿಗೆ ಏನಿದ್ರು ನಮ್ ಗುತ್ತಿಗೆದಾರರು ಕಂಬ ಮುರಿದೋದಾಗ ಎತ್ತಕ್ ಮಾತ್ರ ನಮ್ ಗುತ್ತಿಗೆದಾರರ ಅವಶ್ಯಕತೆ ಇರ್ತಲ್ಲ, ಇವ್ರು ಮನ್ಗಂಡ್ಕೊಂಬಿಟ್ಟವ್ರೆ. ಯಾಕೆಂದ್ರೆ
ಹಲವಾರು ಬಾರಿ ಮನವಿಗಳನ್ನ ಕೊಟ್ಟಿದ್ದೀವಿ. ಇದೇ DT ಸಾಹೇಬರಿಗೆ, MD ಸಾಹೇಬರಿಗೆ, ಮತ್ತೆ ಚೀಫ್ ಸೆಕ್ರೆಟರಿಗೆ ಹಾಗೂ ಇಂಧನ ಸಚಿವರಿಗೆ. ಏನು 17/12/2024ರಂದು ಈ ಸುಪ್ರೀಂ ಕೋರ್ಟಿನ ಒಂದು ಆದೇಶ ಬಂತು. ಅದಾದ ನಂತರ 4/4/2025ರವರೆಗೂ ಬೇರೆ ಜಿಲ್ಲೆಗಳಲ್ಲಿ 9/4/2025ರವರೆಗೂ ಈ ಇಂಟಿಮೇಷನ್ ಪವರ್ ಸ್ಯಾಂಕ್ಷನ್ ಆಗಲಿ, ಏನ್ ಡೆಪಾಸಿಟ್ ಕಟ್ಸ್ಕೊಂಡ್ರು, ಏನ್ ಇಂಟಿಮೇಷನ್ ಕೊಟ್ಟಿದ್ದಾರೆ 17/12/2025ರ ನಂತರ ಅದರಲ್ಲಿ ಯಾವುದೇ ತರವಾದ ಕಂಡೀಷನ್ಸ್ ಇಲ್ಲ. ನೀವು ಓಸಿ ಕೊಡಬೇಕು, ಸರ್ವಿಸ್ ಟೈಮಲ್ಲಿ ಓಸಿ ಕೊಡಬೇಕು ಅಂದ್ಬಿಟ್ಟು ಯಾವುದೇ ತರವಾದ ಕಂಡೀಷನ್ಸ್ ಇಲ್ಲ. KERC amendment ಇವತ್ತಿಗೂ ಜಾರಿಯಲ್ಲಿದೆ. ಏನನ್ಬಿಟ್ಟು ವಿತೌಟ್ ಸ್ಯಾಂಕ್ಷನ್ ಪ್ಲಾನು ನಿಮ್ಗೆ ಪವರ್ ಕೊಡ್ತೀವಿ, ನಿಮ್ಗೆ ವಿದ್ಯುತ್ ಪವರ್ ಕೊಡ್ತೀವಿ ಅಂದ್ಬಿಟ್ಟು ಏನು ಇವತ್ತು KERC amendment ಇದೆ, ಅದನ್ನೆಲ್ಲ ಮೀರಿ ಇವರುಗಳು 4-4-2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿ ಅವತ್ತಿಂದ ಜಾರಿಗೆ ಬರೋದನ್ನ, ಏನು ಪವರ್ ಕೊಡೋದನ್ನ ಇಮಿಡಿಯೇಟ್ ಆಗಿ ರದ್ದುಪಡಿಸಿದ್ದಾರೆ. ಅದರಲ್ಲೂ ಕೂಡ ಈಗೇನು 1200 ಅಡಿವರೆಗೆ ಶಾಶ್ವತ ಪವರ್ ಕೊಡ್ತೀವಿ ಅಂದಿದ್ದಾರೆ, ಅದು ಬೇರೆ ಗ್ರೌಂಡ್ ಪ್ಲಸ್ 3 ಫ್ಲೋರ್ಗೆ ಮಾತ್ರ ಕೊಡ್ತೀವಿ ಅಂದ್ಬಿಟ್ಟು ಸ್ವಾಮಿ ಈಗಾಗಲೇ ಆಲ್ಮೋಸ್ಟ್ ಎಲ್ಲ 5ರಿಂದ 6 ಫ್ಲೋರ್ ಕಟ್ಟಿದ್ದಾರೆ, ಅವ್ರಿಗೆಲ್ಲ ಏನು ಉತ್ತರ ಕೊಡ್ತೀರಾ? ಅದಾದ ನಂತರ ಅರ್ಬನ್ಗೆ ಒಂದು ಪವರು, ರೂರಲ್ ಒಂದು ಪವರ್ ಕೊಡ್ತಾ ಇದ್ದೀರಾ? ಅಲ್ಲವೇ ಅಲ್ಲ, ಎಲ್ಲಾದು ಒಂದೇ ಕರೆಂಟ್ ತಾನೇ ಬರ್ತಾ ಇರೋದು, ಇಡೀ ರಾಜ್ಯಕ್ಕೆ ಒಂದೇ ಪವರ್ ಬರ್ತಾ ಇರೋದು. ಅದರಲ್ಲಿ ರೂರಲ್ಗೆ ಒಂದು ಕಂಡೀಷನ್, ಅರ್ಬನ್ಗೆ ಒಂದು ಕಂಡೀಷನ್ ಕೊಡ್ತಾ ಇದ್ದೀರಾ ಯಾಕೆ? ಸೊ ದಯಮಾಡಿ ಇದಕ್ಕೆ ಇವತ್ತೇ ನಿರ್ಧಾರ ಆಗ್ಬೇಕು, ನಿರ್ಧಾರ ತಗೊಳ್ಳಿ. ಅಂದ್ರೆ ನಾವು ಕೇಳ್ತಾ ಇರೋದು 4 ಮೀಟರ್ ಕೊಟ್ಟಿರೋದು, ಇದಕ್ಕೆಲ್ಲ ಆದ್ರೂ ಫಸ್ಟ್ ಸಂಪರ್ಕ ಕೊಡಿ ಅಂತ ಅನಿಸ್ತಾ ಇದ್ದೀವಿ. ದಯಮಾಡಿ ಇದನ್ನ ಸ್ವೀಕರಿಸಿ.
ಈಗ ಸಾಹೇಬ್ರು ಮಾತಾಡ್ತಾರೆ ಇವ್ರ ಮಾತು ಮನವಿ ಹೊರಟ್ಬಿಡ್ಬೇಕು ಅಂತಾರೆ. ದಯಮಾಡಿ ನಮ್ ಗುತ್ತಿಗೆದಾರರಿಗೆ ಒಂದೇ ಒಂದು ಮನವಿ, ಇವರು ಮಾತಾಡ್ಲಿ. ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಖಂಡಿತವಾಗ್ಲೂ ಫೋನ್ ಮುಖಾಂತರ ಮಾತಾಡಿಸ್ಬೇಕು ಇವಾಗ.